ಈ ವ್ಯಕ್ತಿಗೆ ಸುಂದರವಾದ ಹೆಂಡತಿಯಿದ್ದಳು. ಅವನಿಗೆ ಅವಳ ಬಗ್ಗೆ ಕಾಳಜಿ ಇರಲಿಲ್ಲ. ಯಾವಾಗಲೂ ತನ್ನ ಕಲೆಯಲ್ಲೇ ಮುಳುಗಿದ್ದ. ಹೆಂಡತಿ ಅವನಿಗೆ ಊಟ ತಂದಳು. ಆದರೆ ಕೈ ತಾಗಿ ಒಂದು ಕಲಾಕೃತಿ ಬಿದ್ದು ಒಡೆದು ಹೋಯಿತು. ಅವನು ಕೋಪದಿಂದ ಅವಳನ್ನು ಬೈದು ಹೊರಟು ಹೋದ. ಹೃದಯ ಒಡೆದು ಹೆಂಡತಿ ನೆಲದಲ್ಲಿ ಕುಳಿತಳು. ಅವಳ ಕಣ್ಣು ಒಡೆದು ತುಂಡಾದ ಕೈ ಮೇಲೆ ಬಿತ್ತು. ಅವಳಿಗೆ ವಿಚಾರ ಬಂತು. ತನ್ನ ಕೈಗೆ ಗೊಂಬೆಯ ಕೈ ಅಳವಡಿಸಿಕೊಂಡಳು. ಗಂಡನು ಅದನ್ನು ನೋಡಿ ಸ್ವಲ್ಪ ಮೃದುವಾದರೂ ಮತ್ತೆ ತನ್ನ ಕಲೆಯಲ್ಲೇ ಮುಳುಗಿಬಿಟ್ಟ. ಅವಳಿಗೆ ಅನಿಸಿತು, ಇದು ಸಾಕಾಗಿಲ್ಲ. ಅದಕ್ಕೆ ಬೇರೆ ಕೈಯನ್ನು ಬದಲಿಸಿಕೊಂಡಳು. ಈ ಸಲ ಅವಳ ಕೈ ಹಿಡಿದ ಮತ್ತೆ ತನ್ನ ಕೆಲಸದಲ್ಲಿ ಮುಳುಗಿದ. ಹೆಂಡತಿ ಯೋಚಿಸಿದಳು, ಇನ್ನೂ ಬದಲಾಗಬೇಕು. ತನ್ನ ಕಾಲುಗಳನ್ನು ಬದಲಿಸಿಕೊಂಡಳು. ವಿಚಿತ್ರವಾಗಿ ಕುಣಿಯಲು ಶುರುಮಾಡಿದಳು. ಆದರೆ ಗಂಡನ ಆಸಕ್ತಿ ಇನ್ನೂ ಕಡಿಮೆ ಇದೆ ಅನಿಸಿತು. ಕನ್ನಡಿಯ ಮುಂದೆ ನಿಂತು ಕೊನೆ ನಿರ್ಧಾರ ಮಾಡಿದಳು. ಗೊಂಬೆಯ ಮುಖವಾಡ ಅಳವಡಿಸಿಕೊಂಡು ಕತ್ತನ್ನು ತಿರುಗಿಸಿದ ತಕ್ಷಣ ಸಂಪೂರ್ಣವಾಗಿ ಒಂದು ಗೊಂಬೆಯಾದಳು. ಗಂಡನನ್ನು ತನ್ನತ್ತ ಸೆಳೆಯುವಂತೆ ಮಾಡಿದಳು. ಗಂಡನೂ ಪ್ರೀತಿಯಿಂದ ಬಂದನು. ನನಗೆ ಅವನ ಪ್ರೀತಿ ಸಿಗಬಹುದು. ಆದರೆ ಅವಳು ಅದೇ ಕ್ಷಣಕ್ಕೆ ನೆಲಕ್ಕೆ ಬಿದ್ದು ಸಾವಿರಾರು ತುಂಡುಗಳಾಗಿ ಒಡೆದು ಹೋದಳು. ಕೊನೆಗೆ ಪ್ರೀತಿ ಪಡೆಯಲು ತನ್ನನ್ನೇ ಸಹ ಕಳೆದುಕೊಂಡಳು.